ನಮಸ್ತೆ ಫ್ರೆಂಡ್ಸ್, ಮನೋಲ್ಲಾಸ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮಗೆ ಒಂದು ಒಳ್ಳೆ ಕ್ಷೇತ್ರದ ಬಗ್ಗೆ ತಿಳಿಸ್ತಾ ಹೋಗ್ತೇನೆ. ಹಾಲರಾಮೇಶ್ವರ ಅನ್ನೋ ಒಂದು ಕ್ಷೇತ್ರ ಹೊಸದುರ್ಗ ತಾಲೂಕಲ್ಲಿ, ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಲ್ಲಿ ಇರ್ತಕ್ಕಂಥ ಹಾಲರಾಮೇಶ್ವರ. ಅದು ಒಂದೊಳ್ಳೆ ಪ್ಲೇಸು, ಪ್ರೇಕ್ಷಣೀಯ ಪ್ಲೇಸು, ಹಿಂದೂ ಧಾರ್ಮಿಕ ದತ್ತವಾಗಿರ್ತಕ್ಕಂಥ ಒಂದು ಪ್ಲೇಸು. ಆ ಪ್ಲೇಸಲ್ಲಿ ನಾವು ಏನೇ ಕೇಳಿದ್ರು, ನಾವು ಏನೇ ಕೇಳಿ ನಮ್ಮ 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 ಕೆಲಸಗಳು ಏನೇ ಆಗಬೇಕು ಅಂದರೆ, ಅಂದರೆ ಹೊಸ ಮನೆ ಕಟ್ಟೋದ್ರ ಬಗ್ಗೆ ಆಗಿರ್ಬೋದು, ಇಲ್ಲ ಮಕ್ ಮದುವೆ ಆಗಿ ಮದುವೆ ಆಗೇ ಇಲ್ಲ, ಇನ್ನು ಭಾಳ ವರ್ಷಗಳಾಯಿತು, ಮೂವತ್ತು ಮೂವತ್ತೈದು ವರ್ಷ ಮದುವೆ ಆಗಿಲ್ಲ ಅಂತ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಮತ್ತು ಮನೆ ಕಟ್ಟೋದ್ರ ಬಗ್ಗೆ ಆಗಿರ್ಬೋದು, ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾ ಸ್ಟಾರ್ಟಪ್ ಮಾಡೋ ಬಗ್ಗೆ ಆಗಿರ್ಬೋದು, ಇಲ್ಲ ನಾವು ಏನೇ ಮಾಡಿದ್ರು ನಮ್ಮ ಕೈ ಹಿಡೀತಾ ಇಲ್ಲ, ಏನು ಆರೋಗ್ಯದ ಸಮಸ್ಯೆ, ಯಾವುದೇ ಕಷ್ಟಗಳಿದ್ದರೂ ಸಹ ನಾವು ಹಾಲರಾಮೇಶ್ವರ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ನಾವು ಯಾವುದೇ ರೀತಿ ಅಪ್ಪಣೆ ಕೇಳಿದ್ರು ಅಲ್ಲಿ ಅಪ್ಪಣೆ ಆಗುತ್ತೆ. ಅಲ್ಲಿ ಟಿಕೆಟ್ ತೊಗೋಬೇಕಾಗುತ್ತೆ. ಅರವತ್ತು ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಂಡು ಒಳಗಡೆ ಹೋದ್ವಿ ಅಂತ ಅಂದರೆ ಅಲ್ಲಿ ಅವರು ಸ್ವಾಮಿಯರು ಹೇಳ್ತಾರೆ, ನಾವು ಫಸ್ಟು ಪೂಜೆ ಮಾಡೋದಕ್ಕೆ ಹೇಳ್ತಾರೆ. ನಾವೇನಾದರೂ ಆ ದೇವರಿಗೆ ಅರಿಶಿನ ಕುಂಕುಮ ಹಚ್ಬಿಟ್ಟು ಪೂಜೆ ಹಾಕಿದ್ವಿ ಅಂತ ಅಂದರೆ, ಅರಿಶಿನ ಕುಂಕುಮ ಹಚ್ಬಿಟ್ಟು ಪೂಜೆ ಹಾಕಿದ್ವಿ ಅಂತಂದರೆ ಆಮೇಲೆ ಅವರೇ ಕೊಡ್ತಾರೆ ಅರಿಶಿನ ಕುಂಕುಮನೂ ದೇವ್ರಿಗೆ ಹಚ್ಚೋದಕ್ಕೆ ಕೊಡ್ತಾರೆ. ಆಮೇಲೆ ಇದು ಬಸವಣ್ಣ, ಅಲ್ಲಿರ್ತಕ್ಕಂಥ ಬಸವಣ್ಣ ತುಂಬ ಚೆನ್ನಾಗಿದೆ ಆ ಬಸವಣ್ಣ ಕೂಡ. ಮತ್ತು ಇಲ್ಲಿ ನಾಗಪ್ಪ ಇದೆ ನೋಡಿ, ಆ ನಾಗಪ್ಪನೂ ತುಂಬ ಪವರ್ಫುಲ್ಲು. ಅದು ಗಂಗಾ ಮಾತೆದು, ಗಂಗಾ ಮಾತೆ ನಮಗೆಲ್ಲ ಪ್ರಸಾದ ಕೊಡೋದು. ಅಂದರೆ ನಿಮ್ಮ ಕೆಲಸ ಆಗುತ್ತೋ ಇಲ್ವೋ, ತಡವಾಗುತ್ತೋ ಹೇಗಾಗುತ್ತೆ, ಅಥವಾ ನಿಮ್ಮ ಕೈಲಿ ಆಗೋದಿಲ್ಲ ಅಂದರೆ ಈ ಕೆಲಸನ ಬಿಟ್ಬಿಡಿ ಅಂತ ಕರೆಕ್ಟಾಗಿ ಅಪ್ಪಣೆ ಕೊಡೋ ಅಂತ, ಕರೆಕ್ಟಾಗಿ ಅಪ್ಪಣೆ ಕೊಡ್ತಕ್ಕಂಥ ದೇವರದು. ನಿಮಗೇನಾದ್ರು ಹೋಗಬೇಕು, ನಾವು ಆ ದೇವಸ್ಥಾನ ದೇವಸ್ಥಾನಕ್ಕೆ ಹೋಗಿ ಅಪ್ಪಣೆ ಕೇಳಬೇಕು ಅಂದರೆ ಹೋಗಿ, ತುಂಬ ಚೆನ್ನಾಗಿ ಅಪ್ಪಣೆ ಕೊಡುತ್ತೆ ಆ ದೇವ್ ದೇವರು ಮಾತ್ರ. ಯಾವ ಥರ ಅಪ್ಪಣೆ ಕೊಡುತ್ತಪ್ಪ ಅಂತ ಅಂದರೆ, ಗಂಗಾ ಮಾತೆ ಅಲ್ಲಿ ಅದು ನದಿ ಕೆಳಗಡೆ ನದಿ ಇದೆ, ಕೆಳಗಡೆ ನದಿ ಥರ ಇದೆ, ಕೆಳಗಡೆಯಿಂದ ನೀರು ಉಕ್ಕುತ್ತಾ ಇರುತ್ತೆ ನೋಡಿ. ಇಲ್ಲಿ ಆ ಗಂಗಾಮಾತೆ ದೇವಸ್ಥಾನದಿಂದ ಹೊರಗಡೆ ಈ ಥರ ನೀರು ಬರುತ್ತೆ, ನೆ ಕೆಳಗಡೆ ನೀರು ಉಕ್ಕುತ್ತಾ ಇರುತ್ತೆ. ಅದು ಆ ನೀರು ಉಕ್ಕುತ್ತಾ ಇರೋದ್ರುತ್ತಲ್ಲ, ನಾವು ಏನು ಬೇಡ್ಕೊಂಡಿರ್ತೀವಲ್ಲ ದೇವ್ರ ಹತ್ರ, ನಮಗೆ ನಮ್ದು ಈ ಥರ ಕಷ್ಟ ಇದೆ, ಈ ಥರದ ಕೆಲಸ ಆಗಬೇಕು ಅಂತ ಬೇಡ್ಕೊಳ್ತೀವಲ್ಲ, ಆ ಥರ ಬೇಡ್ಕೊಂಡಾಗ ಆ ದೇವರು ನಮಗೆ ಕಾಯಿ ರೂಪದಲ್ಲಾಗಿರ್ಬೋದು, ಕಾಯಾದರೂ ಕೊಡುತ್ತೆ. ಶಿವಗಂಗೆ ಅಲ್ಲಿರೋ ದೇವಸ್ಥಾನಗಳು, ಹಿಂದೆಗಡೆ ಗಂಗೆ ದೇವಿ ಇದ್ದಾಳೆ, ಮುಂದೆ ಶಿವನ ದೇವಸ್ಥಾನ ಇದೆ. ಆ ಶಿವನ ದೇವಸ್ಥಾನ ಮಾತ್ರ ಏನು ಸಖತ್ತಾಗಿದೆ ಅಂದರೆ, ಆ ಶಿವನೂ ಸಹ ತುಂಬ ಚೆನ್ನಾಗಿ ಅಪ್ಪಣೆ ಕೊಡುತ್ತೆ. ಶಿವ ದೇವಸ್ಥಾನದಲ್ಲೂ ಸಹ ಶಿವ ತುಂಬ ಚೆನ್ನಾಗಿ ಅಪ್ಪಣೆ ಕೊಡುತ್ತೆ. ಇಲ್ಲಿ ನಾವು ಏನೇನು ಕೇಳ್ಕೊತೀವೋ ಅದಕ್ಕೆಲ್ಲ ಆ ದೇವರು ಅಪ್ಪಣೆ ಕೊಡ್ತಾ ಹೋಗುತ್ತೆ. ಅಂದರೆ ಅದೇ ಆ ನೀರು ಉಕ್ಕು ಬರುತ್ತಲ್ಲ, ನಾವು ನಮ್ಮ ಮನಸ್ಸಲ್ಲಿ ಏನು ಆಗಬೇಕು ಅಂತ ಅಂದ್ಕೊಂಡಿರ್ತೀವೋ ಅದನ್ನು ಕಣ್ಣು ಮುಚ್ಕೊಂಡು ಕೇಳ್ಕೊಬೇಕು. ನಂದು ಈ ಥರದ ಕೆಲಸ ಆಗಬೇಕಾಗಿದೆ, ಅದಾಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಕೇಳ್ಕೊಂಡ್ವಿ ಅಂತ ಅಂದರೆ, ಅದು ಅಲ್ಲಿ ನೀರಿನ ನೀರೊಳಗಡೆಯಿಂದ ಯಾವ್ಯಾವ ವಸ್ತುಗಳು ಕ ತೆಂಗಿನಕಾಯಿ, ನಿಂಬೆ ತೆಂಗಿನಕಾಯಿ, ನಿಂಬೆಹಣ್ಣು, ಬಾಳೆಹಣ್ಣು, ಎಲೆ, ಅಡಿಕೆ, ಆಮೇಲೆ ಚಿಗಣಿ ಟೊಮೆಟೊ, ಆಮೇಲೆ ಆಮೇಲೆ ಬೆಳ್ಳಿ ತೊಟ್ಲಾಗಿರ್ಬೋದು, ಮಕ್ಕಳಾಗಿಲ್ಲ ಅನ್ನೋರಿಗೆ ಬೆಳ್ಳಿ ತೊಟ್ಲುಗಳು ಬರುತ್ತೆ. ಮತ್ತು ಇದು ಅಂಗ್ನೂಲು ಅಂತ ಬರುತ್ತಲ್ಲ, ದಾರಗಳು, ಐದು ದಾ ಐದು ದಾರಗಳು ಸುಟ್ಟಿರ್ತ ಸುತ್ತಿರ್ತಾರಲ್ಲ ಅದು, ಕಂಕಣ, ಮತ್ತು ಹಿಂಗಾರ, ಈ ಥರದ್ದು. ಆಮೇಲೆ ದೇವ್ರಿಗೆ ದೇವ್ರ ಸಾಮಾನುಗಳೇ, ಬಳೆ ಬಿಚ್ಚಲು, ಆಮೇಲೆ ಹೂವು, ಆಮೇಲೆ ಬಾಳೆಹಣ್ಣಿನ ಸರ್ಪು, ಈ ಥರದ ವೆರೈಟಿ ವೆರೈಟಿ ಬರುತ್ತೆ. ಆ ವೆರೈ ಅದು ಅದು ನೀರಲ್ಲಿ ಉಕ್ತಾ ಬರುತ್ತೆ. ಅದನ್ನು ಸ್ವಾಮಿಯರು ತೊಗೊಂಡ್ಬಿಟ್ಟು ಹೇಳ್ತಾರೆ, ಏ ಒಂದು ನಿಂಬೆಹಣ್ಣಿನ ಹೋಳಾಗಿರ್ಬೋದು, ಏನೇ ಒಂದಾಗಿರೋ ಬರುತ್ತಲ್ಲ, ಅದನ್ನು ಸ್ವಾಮಿಯರು ತಗೊಂಡು ಹೇಳ್ತಾರೆ, ಇದು ನಿಮ್ಮ ಕೆಲಸ ಆಗತ್ತೋ ಇಲ್ಲವೋ, ಆದಮೇಲೆ ದೇವರಿಗೆ ನೀವು ಯಾವ ಥರ ಹರಕೆನ ಸಲ್ಲಿಸಬೇಕು, ಆ ಕೆಲಸ ಆದಮೇಲೆ ಮತ್ತೆ ನಾವು ಆ ದೇವ್ರ ಆ ದೇವರ ಸನ್ನಿಧಾನಕ್ಕೆ ಬಂದು ಆ ಸ್ವಾಮಿಯರು ಹೇಳಿದಂತಹ ಹರಕೆಗಳನ್ನು ನಾವು ತೀರಿಸ್ಬೇಕಾಗತ್ತೆ. ಒಬ್ಬರಿಗೆ ನಿಂಬೆಹಣ್ಣು ಬಂದಿತ್ತು. ಆ ನಿಂಬೆಹಣ್ಣು ಇದು ಶುಭ ಸೂಚನೆ ಅಂತ ಹೇಳಿದ್ರು ಸ್ವಾಮಿಯರು. ಶುಭ ಸೂಚನೆ ಇದು, ನೀವು ನಿಮ್ಮ ಕೆಲಸನ ಆದಮೇಲೆ ಬಂದುಬಿಟ್ಟು ದೇವರಿಗೆ ನೀವು ನೂರ ಒಂದು ನಿಂಬೆಹಣ್ಣಿನ ಹಾರ ಮಾಡ್ಕೊಂಬಂದು, ನೂರ ಒಂದು ನಿಂಬೆಹಣ್ಣಿನಿಂದ ಹಾರ ಮಾಡ್ಕೊಂಬಂದು ದೇವರಿಗೆ ಸಲ್ಲಿಸಿದ್ರೆ ತುಂಬ ಒಳ್ಳೆಯದಾಗತ್ತೆ ನಿಮಗೆ ಅಂತ ಹೇಳ್ತಾರೆ. ಈಗ ಮನೆ ಕಟ್ಟೋದಾಗಿರ್ಬೋದು, ಯಾವುದೇ ಒಂದು ಬಿಸ್ನೆಸ್ ಸ್ಟಾರ್ಟಪ್ ಮಾಡೋದಾಗಿರ್ಬೋದು, ಏನೇ ಒಂದು ಕೆಲಸ ಆಗಿರ್ಬೋದು, ಆ ದೇವರು ಅದೇ ಇದಾಗೇ ಆಗತ್ತೆ ಅನ್ನೋದ್ರ ಬಗ್ಗೆ ಹೇಳುತ್ತೆ. ನೀವೇ ನೋಡ್ಕೊಳ್ಳಿ, ಆ ನೀರಲ್ಲಿ ಉಕ್ತಾ ಇರುತ್ತೆ. ನಾವು ಅರಿಶಿನ ಕುಂಕುಮ ಹಾಕಿ ಮನಸ್ಸಲ್ಲಿ ಬೇಡ್ಕೊಳ್ತೀವಿ, ನಮ್ದು ಈ ಥರದ ಕೆಲಸ ಆಗಬೇಕಾಗಿದೆ ಅಂತ ಹೇಳಿ ಬೇಡ್ ಬೇಡ್ಕೊಂಡ ತಕ್ಷಣ ಉಕ್ಕಿ ಬರುತ್ತೆ ನೋಡಿ ಅದು. ತೆಂಗಿನಕಾಯಿ, ಮಕ್ಕಳಾಗ್ಲಿಲ್ದವ್ರಿಗೆ ಬೆಳ್ಳಿ ತೊಟ್ಲು, ಅಂಗುನೂಲು, ಹಿಂಗಾರ, ಆಮೇಲೆ ಬಾಳೆಹಣ್ಣು, ಎಲೆ, ಅಡಿಕೆ, ಮತ್ತು ಕಂಕಣ, ಈ ಥರದ್ದೆಲ್ಲ ಬರ್ತಾ ಹೋಗುತ್ತೆ. ಒಟ್ಟೊಟ್ಟು ದೇವ್ರಿಗೆ ಬ ಸಂಬಂಧಪಟ್ಟಿದ್ದಂಥವೆಲ್ಲ ಬರ್ತಾ ಹೋಗುತ್ತೆ. ತುಂಬ ಪವರ್ಫುಲ್ ದೇವರು. ನೀವು ಒಂದು ಸತಿ ಭೇಟಿ ಕೊಡಿ. ಚಿತ್ರದುರ್ಗ ತಾಲೂಕಲ್ಲಿರ್ತಕ್ಕಂಥ ಹೊಸದುರ್ಗ, ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಲ್ಲಿರ್ತಕ್ಕಂಥ ಹಾಲುರಾಮೇಶ್ವರ, ಅದಕ್ಕೆ ವಜ್ರ ಅಂತಲೂ ಕರೀತಾರೆ. ಅಲ್ಲಿ ಬ ಉಕ್ಕಿ ಉಕ್ಕಿ ಬರ್ತಕ್ಕಂಥ ನೀರು, ಇಲ್ಲಿ ಒಂದು ದೇವಿದು ಮೂರ್ತಿ ಮಾಡಿದ್ದಾರೆ. ಆ ದೇವಿ ಮೂರ್ತಿ ಕೈಯಲ್ಲಿ ಒಂದು ಕೊಡ ಇದೆ. ಆ ಕೊಡದಿಂದ ನೀರು ಬೀಳ್ತಾ ಹೋಗ್ತಾ ಇದೆ ನೋಡಿ. ಆ ಕೊಡದಿಂದ ನೀರು ಬೀಳ್ತಾ ಇರುತ್ತೆ. ಅದು ಮಾತ್ರ ನೋಡೋಕೆ ತುಂಬ, ಇದು ಪುನಷ್ಕರಣಿ ಥರ ಮಾಡಿದ್ದಾರೆ ಮೆಟ್ಲಲ್ಲಿ. ಈ ನೀರನ್ನು ಎಲ್ಲರೂ ಸಹ ತಮ್ಮ ಮೈ ಮೇಲೂ ಸಹ ಹಾಕ್ಕೊಳ್ತಾರೆ. ಯಾಕಂದರೆ ಯಾವುದೇ ನಮಗೆ ಕಾಲು ನೋವು, ಏನೇ ಒಂದು ರೋಗಗಳಿದ್ದರೂ ನಮಗೆ ಹುಷಾರಾಗುತ್ತೆ ಅನ್ನೋದಕ್ಕೋಸ್ಕರ ಈ ದೇವಿ ನೀರೇ, ಈ ದೇವಿಯಿಂದ ಬರ್ತಕ್ಕಂಥ ನೀರನ್ನು ಮೈ ಮೇಲೆ ಹಾಕಿಸ್ಕೊಳ್ತಾರೆ. ಒಂದೊಂದು ಕೊಡಗಟ್ಟಲೆ ನೀರು ಹಾಕಿಸ್ಕೊಂಡು ನಮ್ಮಲ್ಲಿ ಏನೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ದರೂ ಅದು ದೂರ ಆಗಲಿ, ವಾಸಿ ಆಗಲಿ. ಯಾಕಂದರೆ ಅದು ದೇವಿ ದೇವಿ ಆಶೀರ್ವಾದದಿಂದ ಬಂದಂಥ ನೀರಲ್ವ, ಅದಕ್ಕೆ ಆ ನೀರನ್ನೆಲ್ಲರನ್ನು ಎಲ್ಲರೂ ಹಾಕಿಸ್ಕೊಳ್ತಾರೆ ಮೈ ಮೇಲೆ. ಈ ಕಡೆ ಮತ್ತು ಬಸವಣ್ಣಂದು, ಇದು ಗಂಗಾ ಮಾತದು ನೀರಾದರೆ ಈ ಕಡೆ ಬ ಇದು ಶಿವನ ನೀರು, ಇದು ಶಿವಂದು ಪುನಷ್ಕರಣಿ. ಹಾಗಾಗಿ ಎರಡು ಪುನಷ್ಕರಣಿ, ಯಾಕಂದರೆ ಅದು ಗಂಗಾ ಗಂಗಾ ಮಾತೆ ಮತ್ತು ಶಿವ ಇಬ್ಬರು ಇರೋದ್ರಿಂದ ಇದು ಶಿವಮಾತೆ, ಇದು ಶಿವಂದು ಗ ಪುನಷ್ಕರಣಿ. ಅದಕ್ಕೋಸ್ಕರ ಇಲ್ಲಿ ಬಸವಣ್ಣ ಇದೆ, ಇಲ್ಲಿ ಆ ಕಡೆ ಗಂಗಾ ಮಾತೆ ಇದೆ ನೋಡಿ. ಅಕ್ಕಪಕ್ಕನೇ ಇದೆ, ಗಂಗಾ ಮಾತೆ ಆ ಕಡೆ ಇದೆ, ಈ ಕಡೆ ಶಿವ ಇದೆ. ಅದು ತುಂಬ ಚೆನ್ನಾಗಿರ್ತಕ್ಕಂಥ ದೇವಸ್ಥಾನ. ಎಲ್ಲರೂ ಒಂದು ಸತಿ ಹೋಗಿ ಭೇಟಿ ಕೊಡ್ ಕೊಡಲೇಬೇಕು ಈ ದೇವಸ್ಥಾನಕ್ಕೆ.
ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಧರ್ಮದತ್ತಿ ದೇವಸ್ಥಾನ ಅಂತಲೂ ಹೇಳ್ತಾರೆ. ಮತ್ತು ಅಪ್ಪಣೆನೂ ಸಹ ಹಾಗೇ ಆಗುತ್ತೆ. ನೀವು ನಾವು ಕೇಳಿ ಹೇಗೆ ಕೇಳ್ಕೊಂಡಿರ್ತೀವೋ ಅದೇ ಥರನೇ ಅಪ್ಪಣೆ ಕೊಡುತ್ತೆ ಅದು. ನೀವು ಮತ್ತು ಅದು ಆದ ತಕ್ಷಣ ಆ ಕೆಲಸನ ನಾವು ಅಂದ್ಕೊಂಡಿದ್ದ ಕೆಲಸನ ಆದ ತಕ್ಷಣ ನಾವು ಆ ದೇವರಿಗೆ ಬಂದು ಈ ಥರ ನಮ್ಮ ನಮ್ಮ ಕೈಲಾದಷ್ಟು ಬಂದು ಕಾಣಿಕೆ ಸಲ್ಲಿಸ್ತೀವಿ, ಇಲ್ಲ ಏನಾದರೂ ಮಾಡಿಸ್ತೀವಿ, ಏನಾದರೂ ಅರ್ಚನೆ ಮಾಡಿಸ್ತೀವಿ, ಏನಾದರೂ ಹೋಮ ಮಾಡಿಸ್ತೀವಿ, ಇಲ್ಲ ಗಂಗಮ್ಮನ ಮಾಡಿಸ್ತೀವಿ ಅಂತ ಬಂದು ಹೇಳ್ಕೊಂಡ್ವಿ ಅಂದರೆ ಆಯಿತು, ಅದು ಆ ಕೆಲಸ ನಮಗೆ ಮಾಡಿಕೊಡುತ್ತೆ ಆ ದೇವರು. ಆದರೆ ನಾವು ಮತ್ತೆ ಪುನಃ ಬಂದು ಆ ದೇವರನ್ನು ಆ ದೇವರಿಗೆ ಹರಕೆನ ಸಲ್ಲಿಸಬೇಕಾಗತ್ತೆ. ನಿಮಗೆ ಈ ಥರದ ಒಳ್ಳೊಳ್ಳೆ ಪ್ಲೇಸ್ಗಳನ್ನು ನಾನು ತೋರಿಸ್ತಾ ಹೋಗ್ತೇನೆ. ನಿಮಗೂ ಈ ಥರದ ಪ್ಲೇಸ್ಗಳೇನಾದರೂ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ನೋಡಿ, ಇಲ್ಲಿ ಬಸವಣ್ಣನ ದೇವಸ್ಥಾನ ಮಾತ್ರ ಎಷ್ಟು ಸಖತ್ತಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಬಸವಣ್ಣನ ಮೂರ್ತಿ. ಆ ಬಸವಣ್ಣನ ಮತ್ತೆ ಇಲ್ಲಿ ನಾಗ, ಆ ದೇವಸ್ಥಾನದ ಸುತ್ತ ಬಸವಣ್ಣ ಆಗಿರ್ಬೋದು, ನಾಗಪ್ಪನ ಕಲ್ಲಾಗಿರ್ಬೋದು. ನೋಡಿ ನಾಗಪ್ಪ ಯಾವ ಥರ ಇದೆ ಅಂತ. ಇದು ದೇವಸ್ಥಾನದ ಸುತ್ತ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇನ್ನೂ ತುಂಬ ಚೆನ್ನಾಗಿ ಆಗತ್ತೆ. ಈ ಸದ್ಯದ ಮಟ್ಟಿಗೆ ಪರವಾಗಿಲ್ಲ, ಚೆನ್ನಾಗಿ ಆಗಿದೆ. ನೋಡೋ ಅಂಥ ಪ್ಲೇಸೇ ನೋಡ್ಕೊಂಬರ್ಬೋದು.